GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು. ಏನ್ ಸಮಸ್ಯೆ ಇದೆ, ಆಫೀಸ್ ಬೇಕಂತೇಳಿ?
ಸಂತೋಷ್ ಲಾಡ್ ಸಾಹೇಬ್ರಿಗೆ ತಿಳಿಸೋದೇನಂದ್ರೆ, ನಮ್ಮ ಡಾಟಾ ಎಂಟ್ರಿ ಆಫೀಸ್ ಏನಿದೆ ಅಲ್ಲ, ಅವ್ರಲಿಂದನೇ ಇಲ್ಲಿ ಸಮಸ್ಯೆ. ಅವರು ಏನಾಗ್ಲಿ ಈ ಕಡೆ ಗಮನ ಕೊಟ್ಟು ಲೇಬರ್ ಇನ್ಸ್ಪೆಕ್ಟರ್ಗೆಲ್ಲ ಹೇಳಿ, ಇಲ್ಲಿ ಏನು ಸೌಲಭ್ಯ ಬೇಕು, ಯಾರು ಪಕ್ಕ ಕಾರ್ಮಿಕರು, ಅವ್ರನ್ನ ಸ್ಪಂದಿಸಿ ಅವ್ರಿಗೆ ಏನೇನು ಸಿಗ ಸೌಲಭ್ಯ ಎಲ್ಲ ಸಿಗ್ಬೇಕಂತ ನಮ್ಮ ಅಷ್ಟೇ. ಈಗ ಬರೋದು ನಮಗೆ ಫೋನ್ ಮಾಡ್ತಾರ, ನಮಗೆ ತಿಳಿಲ್ದಂಗ ಇವರೆಲ್ಲ ತಿರ್ಗಾಡ್ತಾರ. ಆತ ಏನ್ ಮಾಡ್ತಾನ, ಅದು ಹೌದು ಅಲ್ಲೋ ತಿಳ್ಕೊಳೋದೇ ಇಲ್ಲ, ರಿಜೆಕ್ಟ್ ಮಾಡಿ ವಿಷಯ. ಕೆಲಸ ಮಾಡೋರಿಗೆ ನಾವು ಮಾಡ್ಕೊಡ್ರಿ ಅಂತ ನಮ್ದು ಇದು. ಯಾರೇ ಆಫೀಸ್ ಇರ್ಲಿ, ಯಾರೇ ಕೆಲಸ ಮಾಡೋರು ಇರ್ಲಿ.
ಆಫೀಸ್ ಬೇಕು ಅಂತ ಈಗ ಮನವಿ ಸಲ್ಲಿಸಿದ್ರ ನೀವು?
ಅಲ್ಲೇ ಎರಡು ಸರಿ ಅರ್ಜಿ ಕೊಟ್ಟಿವಿ ನಾವು.
ಏನ್ ಹೇಳಿದ್ರು? ಸಂತೋಷ್ ಲಾಡ್ ಅವ್ರನ್ನ ಭೇಟಿಯಾಗಿದ್ರ?
ಒಂದ್ ಸರಿ ಆಗಿವಿ ಸರ್. ಫಸ್ಟಿಗೆ 3 ವರ್ಷ ಮುಂಚೆ ಆಗಿರೋದು, ಮತ್ತೆ ಈ ವರ್ಷ ಒಂದೇ ಸರಿ ಆಗಿರೋದು.
ಕಾರ್ಮಿಕ ಸಚಿವರಾದ್ಮೇಲೆ ಆಗಿದೆ ಸರ್.
ಈ ವರ್ಷ
ಎಲ್ಲಾರು ಸೇರಿ ಕಾರ್ಮಿಕ ಸಚಿವರಲ್ಲ, ಈಗ ಹೋಗ್ಬೋದು ನೀವು ಅಲ್ಲ?
ಹೋಗ್ತೀವಿ ಸರ್.
ಎಲ್ಲ ಆದ್ಮೇಲೆ ಎರಡು ಸರಿ ಹೋಗಿನಿ ಸರ್.
ಏನ್ ಹೇಳಿದ್ರು ಅವ್ರು?
ಆ ಅರ್ಜಿ ಕೊಟ್ಟಿವಿ, ಅದು ಮುಂದೆ ಅರ್ಥೈತಿ, ಇನ್ನು ಏನಾಗ್ತೈತಿ ನೋಡ್ಬೇಕು ಅವ್ರ ಮೇಲೆ ಹಾಕಿವಿ.
ಮತ್ತೊಂದ್ಸಲ ಬೇಡಿಕೆ ಸಲ್ಲಿಸ್ಬೇಕು ನೀವು.
ಸ್ವಲ್ಪ ಕಾರ್ಮಿಕರಿಗೆ ಸಮಸ್ಯೆ ಆಗುತ್ತೆ.
ಏನ್ ಸಮಸ್ಯೆ?
ಅವರು ಕೆಲಸ ಮಾಡೋರು ಯಾರು ಅಂತ ಹೇಳಿ ಬಂದು ನೋಡಲ್ಲ ಅವರು. ಯಾರಿಗೆ ಕೇಳೋದು, ಅವ್ರಿಗೆ ಕೇಳಿದ್ದು ರಿಸಲ್ಟ್ ಮಾಡಿಬಿಡ್ತಾರ.
ಹಾ ಹಾ ಅಂದ್ರೆ ನಿಜವಾದ ಕಾರ್ಮಿಕರನ್ನ ಬಿಟ್ಟು ಬೇರೆ ಯಾರಿಗೂ
ಈಗ ಇವ್ರ ವಯಸ್ಸು ಎಷ್ಟು ಅವರಿಗೆ, ಯಾರಿಗೆ ಕಾರ್ಡ್ಗಳು ನಮ್ಮ ಆಫೀಸ್ಲಿಂದ ನಾವೆಲ್ಲ ಸೈನ್ ಮಾಡಿ ಎಲ್ಲ ಒಂದು ಫೈಲ್ ಕಳ್ಸಿರ್ತೀವಿ, ಅವ್ರು ರಿಸಲ್ಟ್ ಮಾಡ್ತಾರೆ.
ಆ ತರ ಆದ್ರೆ ಅನ್ಯಾಯ ಆಗ್ತದೆ. ಒಂದು ರಿಜಿಸ್ಟ್ರೇಷನ್ ಇರ್ತದೆ ನಿಮ್ಮಲ್ಲ,
ಅವ್ರು ರಿಸಲ್ಟ್ ಮಾಡ್ತಾರೆ. ಅವರು ಎಲ್ಲಾರ ಹಾಕಿರ್ತಾರಲ್ಲ, ಅವ್ರನ್ನ ಕರ್ಸ್ಕೊಂಡು ಅವ್ರಿಗೆ ಮಾಡಿಕೊಡ್ತಾರ.
ರಿಜೆಕ್ಟ್ ಮಾಡ್ತಾರೆ. ಹಂಗ್ ಮಾಡ ಅದು ಅನ್ಯಾಯ ಆಗ್ತದೆ ಅದು.
ನಾವಂದ್ರೆ ಏನು ಕೊಡಲ್ಲ ನಾವು, ಅನ್ಯಾಯ ಆಗ್ತದೆ.
ಯಾಕಂದ್ರೆ ಇಲ್ಲಿ ನಿಜವಾದ ಕಾರ್ಮಿಕರು ನೀವಿರ್ತೀರಿ, ಅಲ್ಲಿ ಕಾರ್ಮಿಕರು ಇರಲ್ಲ ಅಲ್ಲ.
ಹೌದು, ಇರಲ್ಲ.
ಹಾ ಹಾ ಆಮೇಲೆ
ನಮ್ಮ ಆಫೀಸ್ಲಿಂದ ಯಾಕಂದ್ರೆ ನಿಜವಾಗಿ ಕಾರ್ಮಿಕರಿಗೆ ಕಳ್ಸಿರ್ತೀವಿ ನಾವು.
ಹೌದು ಹೌದು ಹೌದು
ಸುಮ್ಮನೆ ಯಾರಿಗೆ ಬೇಕು ಅವ್ರಿಗೆ ನಾವು ನಮಗೆ ಕೇಳೇ ಮಾಡಿರ್ತಾರೆ.
ಹೌದು ಮಾಡ್ಕೊಳ್ಳಿ, ಯಾಕಂದ್ರೆ ನಿಮ್ಮಲ್ಲಿ ರಿಜಿಸ್ಟ್ರೇಷನ್ ಇರುತ್ತಲ್ಲ.
ಬೇರೆ ಅಂದ್ರೆ ನಾವು ಮಾಡಿಕೊಡಲ್ಲ, ಮುಲಾಜಿಲ್ದಂಗೆ ಹೇಳ್ತೀವಿ. ಕಾರ್ಮಿಕರಿಗೆ ಅಷ್ಟೇ ನಾವು ಅವ್ರಿಗೆ ಮಾಡೋದಂತ.
ಸರ್, ನಮ್ಮ ಕಡೆಗಿಂದ ಏನು ಸ್ಕಾಲರ್ಶಿಪ್ಗೆ ಅಲ್ಲಿ ಕಾರ್ಮಿಕರ ಕಾರ್ಡ್ಗೆ ರಿನ್ಯೂಲ್ಗೆ ಅವೆಲ್ಲ ಭಾಳ ಪ್ರಾಬ್ಲಮ್ ಮಾಡ್ತಾರೆ ಸರ್ ಆಫೀಸರ್ಗಳು.
ಹಾ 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 ಹೌದು.
ಒರಿಜಿನಲ್ ಗೌರ್ಮೆಂಟ್ಲಿಂದಲೇ ಅಪಾಯಿಂಟ್ ಆಗಿರ್ತಕ್ಕಂಥ ಆಫೀಸರ್ ಇಲ್ಲ, ಇದು ಮಾಮೂಲಿ ತಗೊಂಡಾರ ಸರ್.
ಹಾ
ಅವ್ರು ವರ್ಕ್ ಮಾಡೋದ್ರಿಂದ ನಮಗೆ ಸಮಸ್ಯೆ ಆಗೈತೆ ಸರ್. ಅವ್ರು ಏನು ಮಾಡ್ತಾರೆ, ನಮ್ಮ ಆಫೀಸ್ಲಿಂದ ಹೋಗಿರೋವೆಲ್ಲ ಬೇಕಂತೆಲ್ಲ ರಿಜೆಕ್ಟ್ ಮಾಡೋದು. ಏಜ್ ಆದವ್ರಿಗೆ ಕೂಡ ಏಜ್ ಆಗಿ ಎಲ್ಲ ನಾವು ಅಪ್ಲೈ ಕಳ್ಸಿರ್ತೀವಿ ಸರ್, ಆನ್ಲೈನ್ ಹಾಕಿರ್ತೀವಿ ನಾವು. ಅವನ್ನ ತಗೊಂಬಂದು ಮತ್ತೆ ವೆರಿಫಿಕೇಶನ್ ಅಂತ ಬಂದು ಅವ್ರು ರಿಜೆಕ್ಟ್ ಮಾಡ್ತಾರೆ ಸರ್.
ಹಾ ಹಾ
ನಮಗೆ ಲೋಕಲ್ ಒಂದು ಆಫೀಸ್ ಆಗ್ಬೇಕು, ತಾಲೂಕು ಆಫೀಸರ್ ಒಬ್ರು ಇಲ್ಲಿ ಕಂಟಿನ್ಯೂ ಇರಂಗೆ ಆಗ್ಬೇಕು ಸರ್. ಅದು
ಆ ರೀತಿ ಆದ್ರೆ ಚೆನ್ನಾಗಿ.
ನಮ್ಮ ಕನ್ನಡ ಜನತೆಗೆ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು ಹೇಳುತ್ತಾ,
ಹಾ ಹಾ
ಈ ದಿವಸ ನಮ್ಮ ಸಂತೋಷ್ ಲಾಡ್ ಸಾರ್ ಹೇಳೋದು ಅಂದ್ರೆ, ಈ ಒಂದು ಕಟ್ಟಡ ಕಾರ್ಮಿಕರ ವ್ಯವಸ್ಥೆ ಏನಿದೆ, ಇದೆಲ್ಲ ಸ್ವಲ್ಪ ಪರಿಶೀಲನೆ ಮಾಡಬೇಕು.
ಹಾ
ಪರಿಶೀಲನೆ ಮಾಡಿ ಎಲ್ಲರನ್ನು ಆದೇಶ ಕೊಡ್ಬೇಕಂತೇಳಿ ಅವರಲ್ಲಿ ವಿನಂತಿ ಮಾಡ್ಕೊಂತೀನಿ. ಮೊದಲನೇದಾಗಿ ಇದು ಕಾರ್ಡ್ ರಿನ್ಯೂವಲ್ ಮಾಡೋದು ವರ್ಷಕ್ಕೊಂದ್ಸಲ ಅಂದ್ರೆ ನಮ್ಮ ಕಾರ್ಮಿಕರಿಗೆ ಕೆಲಸಗಳು ಇರ್ತಾವ. ಕೆಲಸ ಕಾರ್ಯಗಳಲ್ಲಿ ಅಡ್ಡಾಡಕ್ಕಾಗಲ್ಲ ಅವ್ರಿಗೆ. ಇವ್ರು ಆಫೀಸರ್ಗೆ ಹೋದ್ರೆ 20 ಸಲ ಅಡ್ಡಾಡಿಸ್ತಾರೆ. ಬರೀ ಅಲ್ಲಿಗೆ ಇಲ್ಲಿಗೆ ಅಡ್ಡಾಡೋದು, ಆಫೀಸ್ಗೆ ಹೋಗಿ ಅದನ್ನ ತಂಬ ಇದನ್ನ ತಂಬ, ಇಂದು ಅದ್ಯಾವ್ದು ಜೀತ ಪ್ರಮಾಣ ಪತ್ರ ತಂಬ ಅಂತಾರೆ. ಆ ಪತ್ರ ತರಕ ಒಂದು 8 ದಿವಸ ಬೇಕಾಗ್ತದೆ. ಹಿಂಗಾಗಿ ಸಮಸ್ಯೆ ಆಗ್ತದೆ. ಇದನ್ನ 3 ವರ್ಷ ಮೊದ್ಲು ಹೆಂಗಿತ್ತಂಗೆ 3 ವರ್ಷ ಕಂಟಿನ್ಯೂ ಮಾಡಬೇಕು ಕಾರ್ಡ್ ರಿನ್ಯೂವಲ್ ಮಾಡೋದು. ಮೊನ್ನೆ ತಿರ್ಗಂದ್ರೆ ಒಬ್ರು ನಮ್ಮವರು ತಿರ್ಗಂದಾಗ ಹೇಳಿದಪ್ಪ, ಕಾರ್ಡ್ ರಿನ್ಯೂವಲ್ ಆಗಿಲ್ಲ, ಮೊದಲು ಕಾರ್ಡ್ ಐತಿ, ಅವ್ರು ಕಾರ್ಡ್ ಕೆಲಸ ಮಾಡಿದ್ರೆ ಪರ್ಫೆಕ್ಟ್ ಅವ್ರಿಗೆಲ್ಲ ಕನ್ಫರ್ಮ್ ಐತಿ. ಆದ್ರೂ ಅವ್ರಿಗೆ ಇಲ್ಲ ಕಾರ್ಡ್ ರಿನ್ಯೂವಲ್ ಆಗಿಲ್ಲ ಅಂತೇಳಿ ಅದಕ್ಕೆ ಕೊಡೋಂತ ರಿಜೆಕ್ಟ್ ಮಾಡಿಬಿಟ್ರು.
ಬೆನಿಫಿಟ್ಸ್ ಬರಲಿಲ್ಲ.
ಬೆನಿಫಿಟ್ ಬರಲಿಲ್ಲ. ಅವ್ರು ಕಡಬಡವ್ರು ಪೂರ್ತಿ ಕೆಲಸ ಮಾಡ್ಕೊಂತ ಇದಾರೆ. ಕಡಬಡವ್ರು ಗಂಡ ಹೆಂಡತಿ ಇಬ್ರು ಕೆಲಸ ಮಾಡ್ತಾ ಇದಾರೆ. ಇಬ್ಬರು ಕಾರ್ಡ್ ಅದಾವ, ಇಬ್ಬರದ್ದು ಕಾರ್ಡ್ ರಿಜೆಕ್ಟ್ ಮಾಡಿ ಹಾಕ್ಬಿಟ್ರು. ಹಂಗಾದ್ರೆ ಸ್ವಲ್ಪ ತೊಂದರೆ ಆಗ್ತದೆ ನಮ್ಮ ಜನರಿಗೆ. ಅದನ್ನ 3 ವರ್ಷ ಒಂದ್ಸಲ ಮಾಡ್ಬೇಕಂತೇಳಿ ನಮ್ಮಲ್ಲಿ.
ನಮ್ಮ ಹೆಸರು ಗಂಗಾಧರ್ ಅಂತ ಸರ್. ನಾವು ಹಳ್ಳಿ ಊರಾಗಲ್ಲೇ ಬೊಮ್ಮನಹಳ್ಳಿಯಲ್ಲೇ ತಾಲೂಕಿನಲ್ಲಿ ಕೆಲಸ ಮಾಡ್ತೀವಿ ಸರ್. ಇನ್ನೊಂದು ಏನು ಹೇಳ್ತಾರೆ ಅಂದ್ರೆ ಸರ್, ಆಧಾರ್ ಕಾರ್ಡ್ ಮನೆ ಓನರ್ ಆಧಾರ್ ಕಾರ್ಡ್ ತರ್ರಿ, ನಾವಿಲ್ಲಿ ನಿಮ್ಗೆ ಏನಂತ ಅವ್ರ ಮಾಲೀಕ ಸೈನು ಮೊಬೈಲ್ ನಂಬರ್ ತರ್ರಿ, ಆಮೇಲೆ ಓಕೆ ಆದ್ಮೇಲೆ ಅವ್ರ ಕಾರ್ಡ್ ರಿನ್ಯೂವಲ್ ಮಾಡ್ತೀವಿ. ಅದು ಒಂದು ಮಾಲೀಕಂದು ನಂಬರ್ ಇಲ್ಲ ಅಂದ್ರೆ ರಿಜೆಕ್ಟ್ ಮಾಡಿಬಿಡ್ತಾರೆ ಸರ್. ಅವಾಗ
ಮಾಲೀಕರದ ಆಧಾರ್ ಕಾರ್ಡ್ ಕೊಡ ಅಂತಾರೆ.
ಯಾರು ಬಿಲ್ಡಿಂಗ್ ಓನರ್ ಇರ್ತಾರಲ್ಲ, ಅವ್ರದ್ದು ಆಧಾರ್ ಕಾರ್ಡು, ಅವ್ರದ್ದು ಲೈಸೆನ್ಸ್ ಕಾಪಿ, ಅವ್ರದ್ದು ವೋಟರ್ ಐಡಿ, ಅವ್ರು ಸೈನ್ ಮಾಡ್ಸ್ಕೊಂಬರ್ರಿ ಅಂತಾರ. ಓನರ್ ಯಾರು ಆಧಾರ್ ಕಾರ್ಡ್ ಕೊಡಲ್ಲ, ಯಾರು ಸೈನ್ ಮಾಡ್ಕೊಡಲ್ಲ. ಅವ್ರ ಲೈಸೆನ್ಸ್ ಮಾಡ್ಕೊಂಡ್ರೆ
ರೂಲ್ಸ್ ಇರೋದು 6 ವರ್ಷ 6 ತಿಂಗಳು ಕಂಟಿನ್ಯೂ ಮಾಡ್ಬೇಕಂತ ಐತೆ ಸರ್. ನಾವು ಒಂದು ಬಿಲ್ಡಿಂಗ್ 6 ತಿಂಗಳು ಮಾಡಲ್ಲ ಸರ್. ಎಲೆಕ್ಟ್ರಿಷಿಯನ್ ಪ್ಲಂಬರ್ 2 ದಿನ 3 ದಿನ ಕೆಲಸ ಇರ್ತಾವೆ ಸರ್. ಅವ್ರ ಪ್ರಾಬ್ಲಮ್ ಅವ್ರು ಹೇಳೋದೇನಂದ್ರೆ, ಆಫೀಸರ್ ಕೇಳಿದ್ರೆ ನೀವು 6 ತಿಂಗಳ ನೀವು ಬಿಲ್ಡಿಂಗ್ ಕೆಲಸ ಮಾಡಿ ನನ್ನಂಗ ಓನರ್ ಹತ್ರ ಸೀಲ್ ಸೈನ್ ಮಾಡ್ಕೊಂಡು ರೈಟಿಂಗ್ ನಾಗ ತಗೊಂಬಂದು ನಮ್ಗೆ ಅಪ್ಲೈ ಮಾಡಿದ್ರೆ ನಿಮ್ಗೆ ಕಾರ್ಡ್ ರಿನ್ಯೂಲ್ ಮಾಡ್ಕೊಡ್ತೀವಿ, ಇಲ್ಲಾಂದ್ರೆ ರಿನ್ಯೂಲ್ ಮಾಡಲ್ಲ ಅನ್ನೋ ಉದ್ದೇಶ ಈ ಆಫೀಸರ್ ಸರ್. ಹಂಗಾಗಿ ನಮಗೆ ಸಮಸ್ಯೆಗಳು ಬಹಳ.
ಪೇಂಟರ್ 6 ತಿಂಗಳ ಒಂದು ಬಿಲ್ಡಿಂಗ್ ಪೇಂಟ್ ಮಾಡ್ತಾರೆ, ವೈರಿಂಗ್ 6 ತಿಂಗಳು ಆಗ್ತತ, ಪ್ಲಂಬಿಂಗ್ ಆಗ್ತತ, 1.5 ತಿಂಗಳ 2 ತಿಂಗಳ ಒಳಗೆಲ್ಲ ಮುಗಿದು ಟೈಲ್ಸ್ ಇಂಥವೆಲ್ಲವಕ್ಕೂ 6-6 ತಿಂಗಳದ್ದು ಇದು ತಂಬಾರಿ ಯಾರು ಓನರ್ ಮಾಡಲ್ಲ.
ಪೇಂಟಿಂಗ್ ಮಾಡ್ತಾರೆ ಸರ್. 3 ದಿನ 4
ಓನರ್ಗೆ ಸುಮ್ಮನೆ ಸಮಸ್ಯೆ ಇವೆಲ್ಲ.
ನಮ್ಮ ಕಾರ್ಮಿಕ ಆಫೀಸ್ನಿಂದ ಸೀಲು, ಅಧ್ಯಕ್ಷರ ಸೀಲು, ಸೈನ್ ಎಲ್ಲ ಮಾಡಿ ನಾವು ಹಾಕಿದ್ರು ಕೂಡ ಆನ್ಲೈನ್ ನಾಗ ಅವ್ರು ಆನ್ಲೈನ್ ಕಾರ್ಪೊರೇಷನ್ ಬಂದಾಗ 6 ತಿಂಗಳು ಓನರ್ ಲೆಟರ್ ಬೇಕಂತೇಳಿ ರಿಜೆಕ್ಟ್ ಮಾಡ್ತಾರೆ.
ಅವ್ರಿಗೆ ಬೇಕಾದ್ರೆ ಏನೂ ಇರಲ್ಲ ಸರ್, ಎಲ್ಲ ಸರಿ ಆಗ್ತಾವ.
ಹಾಗೂ ಈಗ ಕೇಳ್ತಾ ಇರೋದು ಮಾಹಿತಿ ಯಾರಿಗೆ ಕೇಳ್ತಾ ಇದಾರೆ ಗೊತ್ತೇನು? ಸೀನಿಯರ್ ಲೀಡರ್ಸ್ ಆಗಲಿ, ಇಲ್ಲಿ ಏನು ಅನುಭವಿಸ್ತಂತ ಮೇಸ್ತ್ರಿಗಳು ಇರ್ತಾರಲ್ಲ, ಅವ್ರಿಗೆ ವಿಚಾರ ಮಾಡಲ್ಲ ಸರ್. ಅವರು ನಾವೇ ಇದೇ ಕೆಲಸ ಮಾಡ್ಕೊಂತೀವಿ 2008ರಿಂದ.
ಇಲ್ಲಿ ಮಟ್ಟ ಕೆಲಸ ಮಾಡಿದ್ರೆ ನಮ್ಮ ಅಣ್ಣಾರ್ದು ರಿನ್ಯೂವಲ್ ಮಾಡ್ಸಕ್ಕೆ ನಿನ್ನೆ ಮೊನ್ನೆ ಕೆಲಸ ಕಲ್ತಾರಿ ಕೇಳ್ತಾರ. ಅವ್ರ ಕೆಲ್ಸಗಾರ ಹೌದಾ ಅಲ್ಲ ಅಂತ ಹೇಳಿ ವಿಚಾರ ಮಾಡ್ತಾರೆ. ಅವರು ಕೇಳಂಗಿದ್ರೆ ಹಿರಿಯರು ಇರ್ತಾರೆ, ಮೇಸ್ತ್ರಿಗಳು ಇರ್ತಾರೆ, ಇಲ್ಲ ಹಿರಿಯರ್ ಬೆಲ್ಡರ್ಗಳು ಇರ್ತಾರೆ, ಮಾಹಿತಿ ಇಂಜಿನಿಯರ್ಸ್ ಇರ್ತಾರೆ, ಅವ್ರಿಗೆ ಕೇಳಲ್ರಿ. ನಿನ್ನೆ ಮೊನ್ನೆ ಕೆಲಸ ಮಾಡಿ ಅವ್ರಿಗೆ ಅನುಕೂಲ ಆಗಿ ಅವ್ರಿಗೆ ತಕ್ಕಂಗೆ ಅವ್ರ ಹತ್ರ ಇಲ್ಲ ಹೋಗ ಒಡನಾಟಗಳು ಇರೋರಿಗೆ ಅವ್ರಿಗೆ ಮಾಹಿತಿ ಕೇಳ್ತಿದ್ದಾರೆ. ಏರಕ್ಕೆ ಒಬ್ಬರು ಇಬ್ಬರು ಇಟ್ಕೊಂತಿದ್ದಾರೆ. ಅದರಿಂದ ಅವ್ರು ರಿಜೆಕ್ಟ್ ಅಂದ್ರೆ ರಿಜೆಕ್ಟ್. ಆದ್ರೆ ಅಲ್ಲಿ ಏರಿಯಾದಲ್ಲಿ ಇರೋಂಥ ಸೀನಿಯರ್ಸ್ ಮೇಸ್ತ್ರಿಗಳಿಗೆ ವಿಚಾರ ಮಾಡಲ್ಲ. ನಿನ್ನೆ ಮೊನ್ನೆ ಕೆಲಸ ಅದು ಅರ್ಧ ಬರ್ಧ ಗೊತ್ತಿರೋಂಥ ವಿಚಾರ ಅವ್ರಿಗೆ ಮಾತ್ರ ಮಾಹಿತಿ ಹೇಳ್ತಾರೆ. ಅವು ಇಡೀ ಒಂದು ಕಾಂಟ್ರಾಕ್ಟ್ ಲೈಸೆನ್ಸ್ ಒಂದು ಮನೆ ಕಟ್ಸಕ್ಕೆ ಅವರು ಮಾಹಿತಿ ಇರೋರು ಯಾರು, ಆ ಏರಿಯಾದಲ್ಲಿ ಯಾರಿದ್ದಾರೆ ಸೀನಿಯರ್.
ಒಟ್ಟು ಎಷ್ಟು ಜನ ಇದ್ದಾರೆ ನಿಮ್ಮ ಇದರಲ್ಲಿ ಕಟ್ಟಡ ಕಾರ್ಮಿಕರು?
ನಾವು 4,000, 4,500 ಇದೆ.
4,500 ಜನ. ಯಾವ ಯಾವ ಭಾಗದವ್ರು ಇದ್ರಿ ಇದ್ರಲ್ಲಿ?
ಎಲ್ಲ ನಮ್ಮ ತಾಲೂಕಿನ ಹಳ್ಳಿ ಹಳ್ಳಿಯಿಂದ ಬರ್ತಾರೆ.
ಅಲ್ಲಲ್ಲ, ಏನೇನು ಕೆಲಸ ಮಾಡೋರು ಇದ್ರಿ ಇದ್ರಲ್ಲಿ?
ಅಂದ್ರೆ ವೈರಿಂಗು, ಪ್ಲಂಬಿಂಗು, ಪೇಂಟಿಂಗು, ತಾಲೂಕು ಅಂದ್ರೆ ಎಲ್ಲದೂ ಬರ್ತಾರೆ. ಕಾರ್ಪೆಂಟರ್, ವೆಲ್ಡರ್, ಲೇಬರ್ ಎಲ್ಲ ಬರ್ತಾರೆ.
ಎಲ್ಲರೂ ಸೇರಿ ಒಟ್ಟು ಒಂದು 4-5 ಸಾವಿರ ಜನ ಇದ್ರ ನಿಮ್ಮ ಸಂಘದಲ್ಲಿ ಇರೋದು.
ಅಂಥವೆಲ್ಲ ಏನಾದ್ರು ಇದು ಮಾಡ್ಬೇಕಂದ್ರೆ ಎಲ್ಲ ಕಲಿತೀವಿ ನಾವು.
ಎಲ್ಲ ಕಲ್ತೀರಿ. ಆಮೇಲೆ
ಇವತ್ತು ಅವ್ರವ್ರ ಹಳ್ಳಿಗಳಾಗ ಅವ್ರವ್ರು ಮಾಡ್ಕೊಂತಾರೆ.
ಮಾಡ್ಕೊಂತಾರೆ. ಹಾ ಹಾ ಇವತ್ತು ನೀವು ಇಲ್ಲಿ ಇದ್ರಾಗ ಮಾಡ್ಕೊಂಡಿದ್ದೀರಿ ಅಲ್ವಾ?
ಹೌದೌದು. ಇದು ತಾಲೂಕು ಆಫೀಸ್ ಅಲ್ಲ, ಹಂಗಾಗಿ ಇಲ್ಲಿ ನಾವು
ಅಂದ್ರೆ ಸಂಘದಾಗ ನಮ್ಮದಾಗಿರೋರೆ 4,500 ಜನ.
4,000, 4,000 ಮೇಲೆ.
ಅದನ್ನ ಬಿಟ್ಟು ಇನ್ನೂ ಬಹಳ ಜನ ಇದಾರೆ.
ಇನ್ನೂ ಬಹಳ ಜನ ಅದಾರ.
ಆಲ್ಮೋಸ್ಟ್ ಅಲ್ಲಿ ಎಷ್ಟು ಜನ ಇರ್ತಾರೆ ಇಲ್ಲಿ ಕಾರ್ಮಿಕರು?
ಇಲ್ಲಿ ನಮ್ಮ 200 ಕಾರ್ಡ್ ಇದ್ವು ಫಸ್ಟಿಗೆ ಅಷ್ಟೇ. ಬರೀ 200 ಇದ್ವು. ಆಫೀಸು ಅಡಗ್ಲಾಗಿತ್ತು. ಆ ಆಫೀಸ್ ತರಕ ನಾವು ಯಾರ್ಯಾರನ್ನ ಹಿಡ್ಕೊಂಡು, MLA ಮಾಜಿ ಹಿಡ್ಕೊಂಡು, PT Parameshwar ಇದ್ದ ಫಸ್ಟ್ ಮಿನಿಸ್ಟರ್.
ಪರಮೇಶ್ವರ್ ನಾಯಕ್ ಅವರು ಇದ್ರು.
ಇದ್ರು. ಅವ್ರ ಕೈಲೇ ಆಗ್ಲಿಲ್ಲ ಆಫೀಸ್ ತರಕ. ಆಮೇಲೆ ಸಂತೋಷ್ ಲಾಡ್ ಸರ್ ಇದ್ರು. ಭೀಮಾ ನಾಯಕ್ ಸರ್ ಹಿಡ್ಕೊಂಡು 10 ಸರಿ ಹೋದ್ವಿ ಬೆಂಗಳೂರಿಗೆ. ಹೋಗಿ ಡಾಟಾ ಎಂಟ್ರಿನ ಇಲ್ಲಿಗೆ ತಂದ್ವಿ.
ಸಂತೋಷ್ ಲಾಡ್ ಸರ್ ಮಾಡ್ಕೊಟ್ರ?
ಹೌದೌದು, ಅವ್ರಲಿಂದನೇ ನಮಗೆ ಇಲ್ಲಿ ಇಷ್ಟು ಮಂದಿ ಕಾರ್ಡ್ ಆಗ್ಲಿ, ಕಿಟ್ ಆಗ್ಲಿ, ಲಾಕ್ ಡೌನ್ನಾಗ ಯಾರಿಗಾರ ಅಮೌಂಟ್ ಸಿಗ್ಬೇಕಾಗಿತ್ತಂದ್ರೆ ಅವ್ರಲಿಂದಾನೇ ಇಲ್ಲೆಲ್ಲ ಭೀಮಾ ನಾಯಕ್ ಸಾಕ.
ಅದು ಕಾರ್ಡ್ ಎಲ್ಲ ಮಾಡಿಸ್ಕೊಟ್ರ ಎಲ್ಲರಿಗೂ?
ಕಾರ್ಡ್ ಬಹಳ ಮಂದಿಗೆ ಅದಾವ.
ಎಲ್ರಿಗೂ? ಎಲ್ರಿಗೂ?
ಬಹಳ ಮಂದಿಗೆ ಅದಾವ. ಇನ್ನು ಯಾರಿದ್ರು ಅವ್ರಿಗೆ ಮಾಡ್ಸಕ್ಕೂ ಕೊಟ್ಟಿವಿ. ಇಲ್ಲಿ ನಮಗೆ ಸ್ವಲ್ಪ ಸಮಸ್ಯೆ ಏನಾಗುತ್ತೆ ಅಂದ್ರೆ, ಗೌರ್ಮೆಂಟ್ ಆಫೀಸ್ ಇದೆ, ಲೇಬರ್ ಇನ್ಸ್ಪೆಕ್ಟರ್ ಆಫೀಸ್. ಅವ್ರಲಿಂದ ನಮ್ಮ ಕಾರ್ಮಿಕರಿಗೆ ಸಮಸ್ಯೆ ಆಗುತ್ತೆ.
ಏನ್ ಸಮಸ್ಯೆ?
ಅವರು ಕೆಲಸ ಮಾಡ್ಯಾರ ಯಾರು ಅಂತ ಹೇಳಿ ಬಂದು ನೋಡಲ್ಲ ಅವರು. ಯಾರಿಗೆ ಕೇಳೋದು, ಅವ್ರಿಗೆ ಕೇಳಿದ್ದು ರಿಸಲ್ಟ್ ಮಾಡಿಬಿಡ್ತಾರ.
ಹಾ, ಹಾ.
ಇವ್ರ ವಯಸ್ಸು ಎಷ್ಟು?
ಅಂದ್ರೆ ನಿಜವಾದ ಕಾರ್ಮಿಕರನ್ನ ಬಿಟ್ಟು ಬೇರೆ ಯಾರಿಗೂ
ಯಾರಿಗೆ ಕಾರ್ಡ್ಗಳು ನಮ್ಮ ಆಫೀಸ್ಲಿಂದ ನಾವೆಲ್ಲ ಸೈನ್ ಮಾಡಿ ಎಲ್ಲ ಒಂದು ಫೈಲ್ ಕಳ್ಸಿರ್ತೀವಿ.
ಆ ತರ ಆದ್ರೆ ಅನ್ಯಾಯ. ಒಂದು ರಿಜಿಸ್ಟ್ರೇಷನ್ ಇರ್ತದೆ ನಿಮ್ಮಲ್ಲ.
ಅವ್ರು ರಿಸಲ್ಟ್ ಮಾಡ್ತಾರೆ.
1000 ಕಾರ್ಡುಗಳು ಆಗಿದ್ದಾವೆ. ಇನ್ನು ಅನೇಕ ಕಾರ್ಡುಗಳು ಆಗ್ತಾ ಇದ್ದಾವೆ. ಇನ್ನು ಅನೇಕ ಕಾರ್ಮಿಕರಿಗೆ ಶೈಕ್ಷಣಿಕ ಒಂದು ಮಾಹಿತಿ ಇರಲ್ಲ. ಈ ಕಾರ್ಡ್ಲಿಂದ ಏನು ಉಪಯೋಗ ಅನ್ನೋದು ಗೊತ್ತಿರಲ್ಲ.
ಅವ್ರಿಗೆ ಗೊತ್ತಿರಲ್ಲ ಅಷ್ಟು.
ಅರಿವಿರಲ್ಲ. ಅಂತ ಒಂದು ಇದನ್ನ ನಮ್ಮ ಸಂಘದ ವತಿಯಿಂದ ಅವರಿಗೆ ತಿಳುವಳಿಕೆ ಹೇಳಿ ಅನೇಕ ಕಾರ್ಡುಗಳನ್ನು ಮಾಡಿಸಿ, ಈ ಮದುವೆ ಸೌಲಭ್ಯ ಆಗಲಿ, ಈಗ ಮೃತರಾದ ಅಂತ್ಯಕ್ರಿಯೆ ಸೌಲಭ್ಯ ಆಗಲಿ,
ಎಸ್ ಎಸ್
ಈ ತರ ಮತ್ತೆ ಅನೇಕ 60 ವರ್ಷ ಆದ್ಮೇಲೆ ಇವರೆಲ್ಲ
ಅವ್ರಿಗೆ ಬೆನಿಫಿಟ್ಸ್.
ಪೆನ್ಷನ್.
ಇದರಿಂದ ಸರ್ಕಾರದಿಂದ ಪೆನ್ಷನ್ ಅನ್ನ ತಗೊಂತ ಇದ್ದಾರೆ.
ಪೆನ್ಷನ್ ತಗೋತಾರೆ. ಮತ್ತೆ ಇನ್ನೇನು ಬೆನಿಫಿಟ್ಸ್ ಅದ ಅವ್ರಿಗೆ?
ಈಗ ಅಪಘಾತದಿಂದ ಕಾರ್ಯ ಕಟ್ಟಡದಲ್ಲಿ ಏನಾದರೂ ಅಪಘಾತದಿಂದ ಇದಾತಂದ್ರೆ ಅದಕ್ಕೆ ಪರಿಹಾರ ಇದೆ. 8 ಲಕ್ಷ ತನಕ ಈ ಸರಿ ನಮ್ಮ ಸರ್ಕಾರ ಬಜೆಟ್ ಅಲ್ಲಿ 5 ಲಕ್ಷದಿಂದ 8 ಲಕ್ಷ ತನಕ ಒಂದು ಏರ್ಸಿದೆ.
8 ಲಕ್ಷ ಮಾಡ್ಯಾರ?
8 ಲಕ್ಷ ಮಾಡಿದ್ದಾರೆ.
ಅಪಘಾತದಲ್ಲ ಅದರ.
ಅಪಘಾತ.
ಹಾ ಹಾ ಹಾ
ಈಗ ಸಹಜ ಸಾವಿಗೆ ಮೊದಲು 75,000 ಇತ್ತು. ಈ ಬಜೆಟ್ ಅಲ್ಲಿ 1.5 ಲಕ್ಷ ರೂಪಾಯಿ ಮಾಡಿದ್ದಾರೆ.
ಹಾ, ಹಾ.
ಅಂತ ಅನೇಕ ಸೌಲಭ್ಯಗಳು ಇವತ್ತು ಕಾರ್ಮಿಕರಿಗೆ ಗೊತ್ತಿಲ್ಲ.
ದೊರೀತಾ ಇದಾವೆ. ಹಾ, ಹಾ.
ಅಂತ ಒಂದು ತಿಳುವಳಿಕೆಯನ್ನ ನಮ್ಮ ಸಂಘದ ವತಿಯಿಂದ ನಾವು ಕೊಡ್ತಾ ಇದ್ದೀವಿ.
ಕೊಡ್ತಾ ಇದ್ದೀರಿ. ನೀವಿಲ್ಲಿ ಏನ್ ಕೆಲಸ ಮಾಡ್ತೀರಾ?
ನಾವಿಲ್ಲಿ ಸಂಘದ ಆಫೀಸ್ನಲ್ಲಿ
ಡಾಟಾ ಎಂಟ್ರಿ ಮಾಡ್ತೀರಾ?
ಕಂಪ್ಯೂಟರ್ ಆಪರೇಟರ್ ಅಂತ.
ಬಾಬು ಅಲ್ಲಿ ನೀವು ಅಧ್ಯಕ್ಷರ?
Electrician plumber.
Electrician plumber. ಎಷ್ಟು ಜನ ಇದ್ದೀರಿ ನೀವೆಲ್ಲ ಸೇರಿ?
ಸರ್, ನಮ್ಮದು ಒಂದು 200 ಜನ ಇದೆ ಸರ್.
200 ಜನ ಇದ್ದೀರಿ?
200 ಜನ ಇದೆ ಸರ್.
ಓಹೋ ಹೋ ಹೋ. ಮತ್ತೆ ನಿಮಗೆಲ್ಲ ಕಾರ್ಡ್ಸ್ ಎಲ್ಲ ಬಂದಿದಾವ?
ಕಾರ್ಡ್ಸ್ ಎಲ್ಲ ಇಲ್ಲಿ ಅಣ್ಣರು, ಎಂ ಮಾಬುಲಿ ಅಣ್ಣರು, ಇಬ್ರಾಹ್ಮಣರು ಅವರು ಆಫೀಸ್ ಆದಾಗಲಿಂದ ಒಂದು 150 ಕಾರ್ಡ್ ಮಾಡಿ ಸರ್ ನಾವು.
ಹಾ, ಹಾ.
ನಮ್ಮ ಸಂಘದಾಗ ಒಂದು 200 ಜನ ಇದೀವಿ ಸರ್. ತಾಲೂಕು ಐತೆ ಸರ್ ನಮ್ದು. ತಾಲೂಕಿನಿಂದ ಎಲ್ಲರದ್ದು ರೆಕಾರ್ಡ್ಸ್ ಎಲ್ಲ ಇದು ಮಾಡಿ ಸಂಘ ಮಾಡಿದಂಗೆ ಮಾಡಿ ಮತ್ತೆ ನಮ್ದು ಕಟ್ಟಡ ಕಾರ್ಮಿಕರದಾಗ ಬರ್ತೀವಿ ಸರ್ ನಾವು.
ಹಾ, ಹಾ, ಹಾ.
ಅದ್ರಾಗ ಎಲ್ಲರೂ ಎಲ್ಲ ನಾನು ಎಂ ಮಾಬುಲಿ ಅಣ್ಣ, ಇಬ್ರಾಹ್ಮಣ ಅವರೆಲ್ಲ ಸೇರಿ ಚೆನ್ನಾಗೆಲ್ಲ ಇದು ಮಾಡಿ ಮತ್ತೆ ಕಾರ್ಡ್ ಮಾಡಿಕೊಟ್ಟಿವಿ ಸರ್. ಒಂದು 200 ಕಾರ್ಡ್.
ಬೆನಿಫಿಟ್ಸ್ ಏನಾರು ಸಿಕ್ಕಾವ ನಿಮ್ಗೆ?
ಬೆನಿಫಿಟ್ ಸ್ಕಾಲರ್ಶಿಪ್ ಸಿಗ್ತದೆ ಸರ್ ಮಕ್ಕಳಿಗೆ.
ಮಕ್ಕಳಿಗೆ?
ಆಮೇಲೆ ಹ್ಞೂ ಸರ್.
ಓದೋದಕ್ಕೆ.
ಓದೋದಕ್ಕೆ. ಮತ್ತೆ ಕಿಟ್ ಕೊಡ್ತಾರೆ ಸರ್. ಮತ್ತೆ ಎಲೆಕ್ಟ್ರಿಷಿಯನ್.
ಏನ್ ಕಿಟ್ ಅದು?
Electrician kit, plumber kit, ಬೇಲ್ದರ್ ಕಿಟ್ ಅಂತ.
ಹಾ, ಹಾ. ಆಯಾ ವರ್ಕಿಗೆ ತಕ್ಕಂಗೆ ಕೊಡ್ತಾರೆ. ಆಮೇಲೆ?
ಅವೆಲ್ಲ ಬರುತ್ತೆ ಸರ್. ಮತ್ತೆ ಆಮೇಲೆ ಇಲ್ಲಿ ನಮಗೆ ಲೋಕಲ್ ಏನ್ ಪ್ರಾಬ್ಲಮ್ ಏನಂದ್ರೆ ಸರ್, ನಮಗೆ ಆಫೀಸ್ ಸ್ವಂತ ಆಫೀಸ್ ಇಲ್ಲ ಸರ್. ಬಾಡಿಗೆ ಆಫೀಸ್ ಐತೆ ಸರ್. ಅದ್ರಾಗ ವರ್ಕ್ ಮಾಡೋರು ಒಬ್ಬರೇ ಅದ ಸರ್. ಆಫೀಸರ್ ಕಂಟಿನ್ಯೂ ಆಗಿ ಇಲ್ಲಿ ಒಬ್ಬ ತಾಲೂಕ್ ಆಫೀಸರ್ ಇಲ್ಲ ಸರ್.
ಅಂದ್ರೆ ಕಾರ್ಮಿಕ ಇಲಾಖೆ.
ಕಾರ್ಮಿಕ ಇಲಾಖೆ ಆಫೀಸ್. ನಮ್ಮ ಆಫೀಸು ಚೆನ್ನಾಗಿ ನಡೀತೀವಿ ಸರ್.
ಕಚೇರಿ. ಹಾ, ಹಾ.
ನಮ್ಮ ಕಡೆಗಿಂದ ಏನು ಸ್ಕಾಲರ್ಶಿಪ್ಗೆ ಹಾಲಿ ಕಾರ್ಮಿಕರ ಕಾರ್ಡ್ಗೆ ರಿನ್ಯೂಲ್ಗೆ ಅವೆಲ್ಲ ಬಹಳ ಪ್ರಾಬ್ಲಮ್ ಮಾಡ್ತಾರೆ ಸರ್ ಆಫೀಸರ್ಗಳು.
ಹೌದು.
ಒರಿಜಿನಲ್ ಗೌರ್ಮೆಂಟ್ ಲಿಂದಲೇ ಅಪಾಯಿಂಟ್ ಆಗಿರ್ತಕ್ಕಂಥ ಆಫೀಸರ್ ಇಲ್ಲ. ಇದು ಮಾಮೂಲಿ ತಗೊಂಡಾರ ಸರ್. ಅವ್ರು ವರ್ಕ್ ಮಾಡೋದ್ರಿಂದ ನಮಗೆ ಸಮಸ್ಯೆ ಆಗೈತೆ ಸರ್. ಅವ್ರು ಏನ್ ಮಾಡ್ತಾರ, ನಮ್ಮ ಆಫೀಸ್ಲಿಂದ ಹೋಗಿರೋವೆಲ್ಲ ಬೇಕಂತೆಲ್ಲ ರಿಜೆಕ್ಟ್ ಮಾಡೋದು. ಏಜ್ ಆದವ್ರಿಗೆ ಕೂಡ ಏಜ್ ಆಗಿ ಎಲ್ಲ ನಾವು ಅಪ್ಲೈ ಕಳ್ಸಿರ್ತೀವಿ ಸರ್. ಆನ್ಲೈನ್ ಹಾಕಿರ್ತೀವಿ ನಾವು. ಅವನ್ ತಾಂಬಂದು ಮತ್ತೆ ವೆರಿಫಿಕೇಶನ್ ಅಂತ ಬಂದು ಅವ್ರು ರಿಜೆಕ್ಟ್ ಮಾಡ್ತಾರೆ ಸರ್.
ಹಾ, ಹಾ.
ನಮಗೆ ಲೋಕಲ್ ಒಂದು ಆಫೀಸ್ ಆಗ್ಬೇಕು, ತಾಲೂಕು ಆಫೀಸರ್ ಒಬ್ರು ಇಲ್ಲಿ ಕಂಟಿನ್ಯೂ ಇರಂಗ.